ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಗುಂಡ್ಲುಪೇಟೆ ಪಟ್ಟಣದ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಆವರಣದಲ್ಲಿ ಕ್ಷೇತ್ರದ ಶಾಸಕರಾದ ಎಚ್.ಎಂ. ಗಣೇಶ್ ಪ್ರಸಾದ್ ಗಿಡ ನೆಡುವ ಮೂಲಕ ಪರಿಸರ ದಿನಾಚರಣೆಯ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ತದನಂತರ ಮಾತನಾಡಿದ ಶಾಸಕರು, ವಿಶ್ವ ಪರಿಸರ ದಿನಾಚರಣೆ ಹಸಿರಿನ ಮಹತ್ವವನ್ನು ಜಗತ್ತಿನೆಲ್ಲೆಡೆ ಸಾರುವ ದಿನ. ಆದರೆ ಕಾಡು ಪರಿಸರ ರಕ್ಷಣೆ ಕೇವಲ ಈ ದಿನಕ್ಕೆ ಸೀಮಿತವಾಗಬಾರದು. ಪ್ರತಿದಿನ ನಾವು ಮಾಡುವ ಪ್ರತಿ ಕೆಲಸದಲ್ಲೂ ಪರಿಸರವನ್ನು ಗಮನದಲ್ಲಿಟ್ಟುಕೊಂಡು ಪರಿಸರ ಸಂರಕ್ಷಣೆಯಲ್ಲಿ ತೊಡಗಬೇಕು ಎಂದು ಕರೆ ನೀಡಿದರು. ಕಾರ್ಯಕ್ರಮದಲ್ಲಿ ಚಾಮೂಲ್ ನಿರ್ದೇಶಕ ನಂಜುಂಡ ಪ್ರಸಾದ್, ಮಾರುಕಟ್ಟೆ ಸಮಿತಿ ಅಧ್ಯಕ್ಷ ಅರ್.ಎಸ್. ನಾಗರಾಜು, ಉಪಾಧ್ಯಕ್ಷರಾದ ರಾಜು, ಪುರಸಭಾ ಅಧ್ಯಕ್ಷ ಜಿ.ಎಸ್. ಮಧುಸೂದನ್ ಸೇರಿದಂತೆ ಪಕ್ಷದ ಸದಸ್ಯರು, ಮುಖಂಡರು ಹಾಜರಿದ್ದರು.
ವ್ಯಾಪಾರ ಮಾಡೋರು ಕೂಡ ಸುತ್ತ ಪರಿಸರನ ಕ್ಲೀನಾಗಿ ಇಟ್ಕೊಂಡ್ರೆ, ಇವತ್ತು ವಿಶ್ವ ಪರಿಸರ ದಿನಾಚರಣೆ ಆಗಿರೋದ್ರಿಂದ ನಾನು ಏನು ಮನವಿ ಮಾಡೋದು ಅಂದರೆ, ಎಲ್ಲರೂ ನಿಮ್ಮ ನಿಮ್ಮ ಪರಿಸರನ ಸ್ವಚ್ಛವಾಗಿ ಇಟ್ಕೊಂಡ್ರೆ ಖಂಡಿತವಾಗ್ಲೂ ಅನುಕೂಲ ಆಗ್ತದೆ. ಈಗ ಎಲ್ಲ ಏನಾಗ್ತದೆ, ತರಕಾರಿಗಳು ಬರ್ತದೆ, ಕೊಳ್ತೋಗಿರೋದನ್ನ ಅಲ್ಲಲ್ಲೇ ಮುಂದೆ ಮುಂದೆನೇ ಎಸಿತಾ ಹೋದರೆ ಸ್ವಚ್ಛತೆ ಎಲ್ಲೂ ಮೇಂಟೈನ್ ಮಾಡೋಕ್ಕೆ ಆಗಲ್ಲ. ಎಲ್ಲನೂ APMC ಮೇಲೆ ಹಾಕೋದು. ಅದಕ್ಕೊಂದು ಸೂಕ್ತವಾದ ಸ್ಥಳ ಎಲ್ಲರೂ ಒಂದು ಮೂಲೆಯಲ್ಲಿ ಈ APMC ಇಷ್ಟು ದೊಡ್ಡ ಆವರಣದಲ್ಲಿ ಎಲ್ಲರೂ ಒಂದು ಕಡೆ ಅದಕ್ಕೆ ಒಂದು ಜಾಗ ಮಾಡಿದ್ರೆ, ವ್ಯವಸ್ಥೆ ಮಾಡಿದ್ರೆ, ಅಲ್ಲಿ ಹಾಕೋಂಥ ವ್ಯವಸ್ಥೆ ಎಲ್ಲ ವರ್ತಕರು ಮಾಡಿದ್ರೆ ಖಂಡಿತವಾಗ್ಲೂ APMC ಸ್ವಚ್ಛವಾಗಿರ್ತದೆ. ಮಳೆ ಬಂದರೆ ಸಮಸ್ಯೆ ಆಗಲ್ಲ. ಮಳೆ ಬಂದರೆ ಸಮಸ್ಯೆ ಆಗ್ತಿರೋದು ಈಗ ಏನಂದರೆ ರಸ್ತೆಗಳಿಲ್ಲದೆ ಇರೋದ್ರಿಂದ.